ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಇದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಮುಂಭಾಗ ಇರ್ತಕ್ಕಂಥ ಸಿಗ್ನಲ್ ಬಳಿ ಇರ್ತಕ್ಕಂಥ ಈ ಬೃಹತ್ ಆಕಾರದ ಛತ್ರಿ ಮರ ಯಾವ ಪರಿಸ್ಥಿತಿಲಿ ಇದೆ ನೋಡಿ.
ಅಭಿವೃದ್ಧಿ. ಏ ಒಂದ್ ಮರ ಅರ್ಧ ತಿಂದೋಗ್ಬಿಟ್ಟತೆ.
ಆತ್ಮೀಯ ಕನ್ನಡದ ಬಂಧುಗಳೇ, ನಾವು ಇಂದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಈಚೆ ಓಡಾಡುವಂತ ಸಂದರ್ಭದಲ್ಲಿ ಈ ಮರ ನೋಡಿ ನಮ್ಮ ಕಣ್ಣಿಗೆ ಬಿದ್ದಿದೆ.
ಹಾ ಹ್ಞೂ ಹೌದೌದು.
ಈ ಮರ ಯಾವ ಮಟ್ಟಕ್ಕಿದೆ, ಪೊಟ್ರೆ ಬಂದು ಇವತ್ತು ನಾಳೆ ಬೀಳೋ ಮಟ್ಟದಲ್ಲಿದೆ ಹಾಗೂ ಸ್ವಲ್ಪ ಬಹಳ ದೊಡ್ಡದಾಗಿ ಎತ್ತರವಾಗಿ ಬೆಳೆದಿದೆ.
ಏ ಯಾರು
ಈ ಮರ ಏನಾದ್ರು ಬಿದ್ದು, ಈ ಪರಿಸ್ಥಿತಿಲಿ ಇದೆ ಮರ, ಈ ಮರ ಏನಾದ್ರು ಬಿದ್ದು ಯಾರ್ಯಾರು ಕುಟುಂಬಕ್ಕೋ, ಯಾರ ಕಾರ್ಗಳ ಮೇಲೋ, ವಾಹನಗಳ ಮೇಲೋ, ಯಾರು ಅಪರಿಚಿತರ ಮೇಲೋ, ಇಲ್ಲಿ ಇಲ್ಲಿಗೆ ಬರ್ತಕ್ಕಂಥ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಬರ್ತಕ್ಕಂಥ ಜನಸಾಮಾನ್ಯರ ಮೇಲೆ ಬಿದ್ದು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ?
ಪರ್ಮಿಷನ್ ತಗೋಬೇಕಾ?
ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಏನ್ ಲದ್ದಿ ತಿಂತಾ ಇದಾರಾ, ಕತ್ತೆ ಕಾಯ್ತಾ ಇದಾರಾ, ಏನ್ ಗೆಡ್ಡೆ ಗೆಣಸು ಕೀಳ್ತಾ ಇದಾರಾ? ಮೈಸೂರಿನಲ್ಲಿ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಎಲ್ಲೇ ಮೈಸೂರಿನಲ್ಲಿ ಪ್ರಮುಖ ರಸ್ತೆಗಳಿವೆ, ಬನ್ನಿಮಂಟದಿಂದ ಹಿಡಿದು ಡಬಲ್ ರಸ್ತೆ ಮತ್ತೆ ಎಕ್ಸಿಬಿಷನ್ ವಸ್ತು ಪ್ರದರ್ಶನ ರಸ್ತೆ, ಡಬಲ್ ರೋಡ್, ಇಲ್ಲೆಲ್ಲ ಮರಗಳು ಬೀಳೋ ಹಂತದಲ್ಲಿ ಕೊಂಬೆಗಳೆಲ್ಲ ಒಣಗಿ ಎಷ್ಟು ಅಪಘಾತಗಳಾಗ್ತಾ ಇದೆ.
ಯಾರಲ್ಲಿ ಬೇಗ ಒಂಚೂರು
ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋರು ಎ ಸಿ ರೂಮಲ್ಲಿ ಕೂತ್ಕೊಂಡು ಪುಕ್ಕಟ್ಟೆ ಸಂಬಳ ತಗೊಳ್ತಕ್ಕಂಥ ಅವಿವೇಕಿ ಅಧಿಕಾರಿಗಳಿಗೆ ಕಣ್ಣು ಕಾಣ್ಲಿಲ್ವಂತ. ಇವ್ರಿಗೆ ಬರೀ ಹಣ ಕಾಣದ, ಬರೀ ಡ್ರೈ ಫುಡ್, ಬಾದಾಮಿ ಹಾಲು, ಪಿಸ್ತಾ, ಗೋಡಂಬಿ, ಬಾದಾಮಿ ಇದೇ ಇವ್ರ ಜನ್ಮಕ್ಕೆ ಕಣ್ಣು, ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋರು ಕಾಣೋದು. ಈ ರೀತಿ ಇದರ ಪರಿಸ್ಥಿತಿ ನಮ್ಗೆ ಎಷ್ಟು ನೋವಾಗುತ್ತೆ. ನಾಳೆ ದಿವಸ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅವ್ರ ಕುಟುಂಬಕ್ಕೆ ಯಾರು ಹೊಣೆ, ಯಾರೇ ಆಗ್ಲಿ. ಉದಾಹರಣೆಗೆ ಈಗಲೇ ಬೀಳ್ತು, ಹೆಚ್ಚು ಕಮ್ಮಿ ಆಯ್ತು ನೋಡಿ, ಎಷ್ಟು ಜನ ಓಡಾಡ್ತಾರೆ, ಸಾವಿರಾರು ಜನ ಓಡಾಡ್ತಾರೆ ಈ ರಸ್ತೆಯಲ್ಲಿ. ಇಂಥ ಪರಿಸ್ಥಿತಿಗೆ ಯಾರು ಕಾರಣರು, ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಕೊಳ್ಬೇಕು. ಈ ಮರವನ್ನ ಇಲ್ಲಿ ವಿದ್ಯಾರ್ಥಿಗಳು ಓಡಾಡ್ತಾರೆ, ಮಹಾರಾಜ ಕಾಲೇಜಿನ ವಿದ್ಯಾರ್ಥಿಗಳು, ಸಾವಿರಾರು ಮಹಾರಾಣಿ ಕಾಲೇಜು ಮತ್ತೆ ಮಹಾರಾಜ ಕಾಲೇಜಿನ ವಿದ್ಯಾರ್ಥಿಗಳು ಓಡಾಡ್ತಾರೆ ಅಂತ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಿಬ್ಬಂದಿ ವರ್ಗದವರು ಹೇಳ್ತಾ ಇದ್ದಾರೆ.
ಸ್ಟೂಡೆಂಟ್ಸ್ ಓಡಾಡ್ತಿರ್ತಾರೆ.
ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋರಿಗೆ ಮಾನ ಮರ್ಯಾದಿಲ್ಲ ಇವ್ರಿಗೆ. ಹೇಳಿ, ನಾವ್ ಏನಾರಿ ನಮ್ ಕೆಂಗಣ್ಣಿಗೆ ಗುರಿ ಆಗ್ತಿರಲ್ಲ ಅಯೋಗ್ಯ ಅಧಿಕಾರಿಗಳೇ, ಏ ಅವಿವೇಕಿ ಅಧಿಕಾರಿಗಳೇ. ಮೈಸೂರು ಮಹಾನಗರ ಪಾಲಿಕೆಯವರಾಗಿರ್ಬೋದು, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದವರಾಗಿರ್ಬೋದು, ಏನ್ ಗೆಡ್ಡೆ ಗೆಣಸು ಕೇಳ್ತಾ ಇದಾರಾ?
ಫಾರೆಸ್ಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು.
ಅರಣ್ಯ ಅಧಿಕಾರಿಗಳಾಗಿರ್ಬೋದು, ಏನ್ ಗೆಡ್ಡೆ ಗೆಣಸು ಕೇಳ್ತಾ ಇದ್ರ್ಯಾ? ನಿಮಗ್ ನಾಚಿಕೆ, ಏಸ್ಕೆ, ಮಾನ ಮರ್ಯಾದೆ ಏನಿಲ್ವಾ? ಸಾಯ ತನಕ ಬರೀ ಏಸ್ಕೆಗೋಸ್ಕರ ಕಾಸ್ಗೋಸ್ಕರ ಸಾಯ್ತಿರಲ್ಲ ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ಈ ಕೂಡಲೇ ಇನ್ನೊಂದು ವಾರದಲ್ಲಿ ಒಂದು ವಾರ ಗಡುವು ಕೊಡ್ತೀವಿ, ಒಂದು ವಾರದಲ್ಲಿ ಇದನ್ನ ತೆರವುಗೊಳಿಸ್ಲಿಲ್ಲ ಅಂದ್ರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಗರಾಭಿವೃದ್ಧಿ ಪ್ರಾಧಿಕಾರದ ಮುಂದೆ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮುಂದೆ, ಮೈಸೂರು ಮಹಾನಗರ ಪಾಲಿಕೆ ಮುಂದೆ, ಅರಣ್ಯ ಅರಣ್ಯ ಕಚೇರಿ ಮುಂದೆ ಉಗ್ರವಾಗಿ ಕಪ್ಪು ಪಟ್ಟಿ ಧರಿಸುವುದ್ರ ಮೂಲಕ ನಿಮ್ಗೆ ನಿಮ್ಗೆ ಕ್ಯಾಕಸಿ ಮೊಕ್ಕೋಗ್ದು ಬುದ್ಧಿ ಕಲಿಸ್ಬೇಕಾಗತ್ತೆ, ಎಚ್ಚರಿಕೆ ನೀಡಬೇಕಾಗತ್ತೆ ಅಂತ ಹೇಳ್ತಾ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ನಾಡಿಗೆ. ನಮಸ್ಕಾರ, ಧನ್ಯವಾದಗಳು.